ಬರವಣಿಗೆಯಲ್ಲಿ ಹೊಸ ಪದಗಳ ಬಳಕೆಯೂ ಭಾಷಾ ಬೆಳವಣಿಗೆಗೆ ನೀಡುವ ಕೊಡುಗೆಯೇ ಆಗಿದೆ. ನಮ್ಮೊಳಗಿನ ಚಿಂತನೆಗಳು ಅಕ್ಷರ ರೂಪಕ್ಕಿಳಿಸುವ ಹಂತಗಳಲ್ಲಿ ಇಂತಹ ಅಂಶಗಳತ್ತ ಚಿಂತನೆ ಹರಿಸಬೇಕೆಂದು ಸಾಹಿತಿ ಕೆಪಿ ಬಾಲಸುಬ್ರಹ್ಮಣ್ಯ ಅಭಿಪ್ರಾಯಪಟ್ಟರು. ಅಲ್ಲಾರಂಡ ರಂಗಚಾವಡಿ, ಸಿರಿಗನ್ನಡ ವೇದಿಕೆ ಹಾಗೂ ಚಕೋರ ಕೊಡಗು ಕರ್ನಾಟಕ ಸಾಹಿತ್ಯ ಅಕಾಡೆಮಿಯ ಸಂಯುಕ್ತಾಶ್ರಯದಲ್ಲಿ ನಗರದ ಗಾಂಧಿ ಭವನದ ಎಕೆ ಸುಬ್ಬಯ್ಯ ವೇದಿಕೆಯಲ್ಲಿ ಆಯೋಜಿತ ಅಲ್ಲಾರಂಡ ವಿಠಲ್ ನಂಜಪ್ಪ ಅವರ ಲೇಖನಗಳ ಸಂಗ್ರಹ ಬಹುರೂಪಿಯನ್ನ ಅತಿಥಿ ಗಣ್ಯರೊಂದಿಗೆ ಅನಾವರಣಗೊಳಿಸಿ ಅವರು ಮಾತನಾಡಿದರು. ಬಹುರೂಪಿ ಪುಸ್ತಕದ ಲೇಖನವೊಂದರಲ್ಲಿ ಲೇಖಕರು ನಾನು ಅಲ್ಲಿಗೆ ಹೊರಟೆ ಎನ್ನುವುದಕ್ಕೆ ಸಮಾನಾರ್ಥಕವಾಗಿ ಹೊರಬಿದ್ದೆ ಎನ್ನುವ ಪದವನ್ನ ಸಾಂದರ್ಭಿಕವಾಗಿ ಸೊಗಸಾಗಿ ಬಳಸಿರುವುದನ್ನು ಉಲ್ಲೇಖಿಸಿ, ಯಾವತ್ತೂ ಬರಹಗಾರ ತನ್ನ ಬರವಣಿಗೆಯ ಹಂತಗಳಲ್ಲಿ ಹೊಸತನ್ನ ನೀಡುವ ಪ್ರಯತ್ನಗಳಿಗೆ ಮುಂದಾಗಬೇಕು, ಅದು ಕನ್ನಡ ಭಾಷಾ ಬೆಳವಣಿಗೆಗೆ ಸಹಕಾರಿಯಾಗುತ್ತೆ ಎಂದರು. ಪ್ರಸ್ತುತ ದಿನಗಳಲ್ಲಿ ಸಂಭ್ರಮ ಸಡಗರದ ಕಾಟಾಚಾರದ ಕಾರ್ಯಕ್ರಮಗಳೇ ಹೆಚ್ಚಾಗಿ ಕಂಡುಬರುತ್ತೆ. ಮನಸ್ಸಿಗೆ ಬಂದಂತೆ ಮಾತನಾಡುತ್ತಾ ತಾನು ಹೇಳಿದ್ದನ್ನ ಕೇಳಲೇಬೇಕೆನ್ನುವ ಅಧಿಕಾರಶಾಹಿ ಧೋರಣೆಯನ್ನ ಇದರಲ್ಲಿ ಕಾಣ್ತಾ ಇದ್ದೇವೆ. ಈ ಹಿನ್ನೆಲೆಯಲ್ಲಿ ಬಹುರೂಪಿ ಅನಾವರಣ ಕಾರ್ಯಕ್ರಮ ಅತ್ಯಂತ ಆಪ್ತವಾಗಿದೆ ಎಂದು ತಿಳಿಸಿದರು. ಹಿರಿಯ ರಾಜಕಾರಣಿ ಎ ಕೆ ಸುಬ್ಬಯ್ಯ ಅವರು ಲೋಕಸಭಾ ಚುನಾವಣೆಗೆ ಸ್ಪರ್ಧಿಸಿದ್ದ ಕಾಲಘಟ್ಟದಲ್ಲಿ ತಾವು ಮತ್ತು ಹಸನಬ್ಬ ಅವರು ಎಕೆಎಸ್ ಅವರ ಪ್ರಚಾರಕ್ಕೆ ತೆರಳುತ್ತಿದ್ದ ದಿನಗಳನ್ನು ಸ್ಮರಿಸಿಕೊಂಡ ಕೆಪಿ ಬಾಲಸುಬ್ರಹ್ಮಣ್ಯ ಅವರು ಎ ಕೆ ಸುಬ್ಬಯ್ಯ ಅವರೊಬ್ಬ ವೈಚಾರಿಕ ಚಿಂತಕರು ಹಾಗೂ ನಿಷ್ಠುರವಾದಿಗಳಾಗಿದ್ದರು. ಅದೇ ರೀತಿಯಲ್ಲಿ ಲೇಖಕ ಅಲ್ಲಾರಂಡ ವಿಠಲ ಅವರು ಯಾವುದೇ ಪ್ರತಿಷ್ಠೆಗಳನ್ನು ಬೆಳೆಸಿಕೊಳ್ಳದ ಸದಾ ಹೊಸತನದ ಅನ್ವೇಷಣೆಯಲ್ಲಿ ತನ್ನನ್ನ ತೊಡಗಿಸಿಕೊಂಡ ಈ ನೆಲದ ನೈಜ ಮನುಷ್ಯನೆಂದು ಮೆಚ್ಚುಗೆಯ ಮಾತುಗಳನ್ನಾಡಿದರು. ಈ ಹಿನ್ನೆಲೆಯೊಳಗೆ ಅಲ್ಲಾರಂಡ ವಿಠಲ ಅವರು ತಮ್ಮ ಬಹುರೂಪಿ ಕೃತಿಯನ್ನ ಎ ಕೆ ಸುಬ್ಬಯ್ಯ ಅವರಿಗೆ ಅರ್ಪಣೆ ಮಾಡಿರುವುದು ಅತ್ಯಂತ ಅರ್ಥಪೂರ್ಣವೆಂದು ಅನಿಸಿಕೆ ವ್ಯಕ್ತಪಡಿಸಿದರು.
ಆಗಾಗ ತಟ್ತಾ ಸಭೆಗೆ ಒಂದು ಕಳೆಯನ್ನ ಕೊಡಬೇಕು ಅಂತೇಳಿ ಕೇಳ್ಕೊಳ್ತಾ ಇದ್ದೇನೆ.
ಮಾತಾಡಬೇಕು ಅಂತ ನನಗೂ ಬಹಳ ಆಸೆ. ಕಾರಣ ಇಷ್ಟೇ, ಈ ಮನುಷ್ಯನ ನಾನು ತುಂಬ ಸೀರಿಯಸ್ ಆಗಿ ತಕ್ಕೊಂಡಿರಲಿಲ್ಲ ಯಾವತ್ತು. ಸ್ವಲ್ಪ ಮಟ್ಟಿನ ಎಕ್ಸೆಂಟ್ರಿಕ್ಕು ಅಥವಾ ವಿಕ್ಷಿಪ್ತವಾದಂಥ ಒಂದು ಮನಸ್ಥಿತಿಯ ಮತ್ತು ಕೊಡಗಿಗೆ ಒಗ್ಗದ ಒಂದು ವ್ಯಕ್ತಿ ಅಂತ ನಾನು ತಿಳ್ಕೊಂಡಿದ್ದೆ. ಕಂಡಾಗೆಲ್ಲ ಮಾತಾಡೋರು ಸ್ವಲ್ಪ. ಇನ್ಫ್ಯಾಕ್ಟ್ ಈ ಪುಸ್ತಕದ ಮುಖಪುಟದಲ್ಲಿರುವ ವಿಠಲ್ ನಂಜಪ್ಪ ಅಲ್ಲ, ಆ ಮನುಷ್ಯ ಆಪ್ತ ಒರಟುತನದ ಮನುಷ್ಯ, ತೀರಾ ಆಪ್ತ, ಅದು ಅಷ್ಟೇ ಒರಟುತನದಲ್ಲಿ ಮಾತಾಡುವ ಒಬ್ಬ ವ್ಯಕ್ತಿ. ನಂದು ವಕೀಲ ವೃತ್ತಿ. ನಾವು ನಮ್ಮ ಅನೇಕ ಸ್ನೇಹಿತರ ವಿರುದ್ಧನೂ ಕೇಸ್ ಮಾಡ್ತೀವಿ ಅಥವಾ ಬೇರೆ ಬೇರೆ ವಿಚಾರದಲ್ಲಿ ಭಿನ್ನಾಭಿಪ್ರಾಯ ಹೊಂದುತ್ತೇವೆ. ನಮಗೆ ಸ್ನೇಹಿತರು ಎಷ್ಟಿರ್ತಾರೋ ಎದುರಾಳಿಗಳು ಶತ್ರುಗಳು ಅಷ್ಟೇ ಇರ್ತಾರೆ. ಹಾಗೆ ನಾನು ನನ್ನ ಕ್ಷೇತ್ರದಿಂದ ಹೊರಗೆ ಹೋಗಿ ಮಾತಾಡೋದು ತೀರಾ ಅಪರೂಪ. ಕೊಡಗಿನಲ್ಲಿ ಬಹುಶಃ ಕಾರ್ಯಕ್ರಮಗಳಲ್ಲಿ ನಾನು ಭಾಗವಹಿಸೋದು ತಾವು ನೋಡಿರ್ಬೋದು, ಸ್ವಲ್ಪ ಅಪರೂಪ.
ಅನಿವಾರ್ಯ ಆದಾಗ ಬರ್ತೇನೆ. ಆದರೆ ವಿಠಲ ಸುಮ್ಮನೆ ಒಬ್ಬನೇ ಕೂತು ಮಾತಾಡೋದಾದರೂ ನಾನು ನಾನು ಸಮಯ ಕೊಡ್ತಿದ್ದೆ. ಅಣ್ಣಯ್ಯ ನೀವು ಫ್ರೀಯೋ ಅಂತ ಕೇಳಿದರೆ ನಾನು ಫ್ರೀ, ಯಾವತ್ತೂ ಫ್ರೀ, ಅದಕ್ಕಾಗಿ ವೃತ್ತಿ ಆಯ್ಕೆ ಮಾಡ್ಕೊಂಡಿದ್ದೀನಿ, ಎಲ್ಲಿದ್ದರೂ ಯಾವುದೋ ಉದ್ಯೋಗಕ್ಕೆ ಸೇರ್ತಿದ್ದೆ ಅಂತ ನಾನು ತಮಾಷೆ ಮಾಡೋದುಂಟು. ನನಗಿವತ್ತು ಬರಲಿಕ್ಕೆ ತುಂಬ ಖುಷಿ ಅಂದರೆ, ತುಂಬ ಅಪರೂಪದ ಹಳೆಯ ಸ್ನೇಹಿತರನ್ನು ಭೇಟಿಯಾದೆ ಇವತ್ತು. ರಂಗಪ್ಪ ಇಲ್ಲಿದ್ದಾಗ ಮನೆಗೆ ಬರ್ತಿದ್ರು, ಪಟ್ಟಾಭಿ ಜೊತೆಯಲ್ಲಿ ಯಾವಾಗಲೂ ಇಲ್ಲಿ ಇರ್ತಿದ್ರು. ಸೋಮಣ್ಣ ಇಲ್ಲೇ ಹತ್ತಿರ ಇದ್ದರೂ ಕೂಡ ನಾವು ಮಾತಾಡೋದು ಭಾಳ ಅಪರೂಪ ಆಗಿಬಿಟ್ಟಿದೆ, ಈಚೀಚೆಗೆ ಸಿಗ್ತಾ ಇಲ್ಲ. ಇನ್ನು ಅನೇಕ ಸ್ನೇಹಿತರು, ಇವರೆಲ್ಲ ಅದೇ ಒಂದು ನಮ್ಮ ಕ್ಷೇತ್ರ ಬೇರೆ ಅನ್ನೋ ಕಾರಣಕ್ಕೆ, ಇನ್ನೊಂದು ಇಂಥ ಕಾರ್ಯಕ್ರಮಗಳು ಆಗೋದು ಅಪರೂಪ. ಎಲ್ಲವೂ ಸಂಭ್ರಮ ಸಡಗರದ ಅರ್ಥಹೀನ ಕಾರ್ಯಕ್ರಮಗಳೇ ಜಾಸ್ತಿ. ಎಲ್ಲ ಒಂಥರ ಕಾಟಾಚಾರದ ಕಾರ್ಯಕ್ರಮಗಳು ಮಡಿಕೇರಿಯ ಟೌನ್ ಹಾಲ್ನಲ್ಲಿ ಆಗೋದು ಮೊದಲು, ಈಗ ಅದಕ್ಕೆ ಪ್ರತ್ಯೇಕವಾಗಿ ಬೇರೆ ಹಾಲ್ಗಳು ಸಿಕ್ಕಿದೆ, ಅಲ್ಲಿ ಆಗ್ತಾ ಇರೋದು. ನಾನಂಥದ್ರಲ್ಲಿ ಭಾಗವಹಿಸ್ತಿರಲಿಲ್ಲ. ಇಲ್ಲಿ ನಡೆಯುವಂಥ ಸಾಹಿತ್ಯದ ಕಾರ್ಯಕ್ರಮಗಳು ಇವೆಲ್ಲ ಒಂಥರ ತೀರಾ ನಾಟಕೀಯ ಮತ್ತು ನಾಟಕ ಅಂತಲೇ ಅನಿಸಿ ನಾನು ಸುಮ್ಮನಿರ್ತಿದ್ದೆ. ಯಾಕೆಂದರೆ ಅಲ್ಲಿ ವಸ್ತುಸ್ಥಿತಿ, ವಾಸ್ತವ, ನಾವೇನನ್ನ ರಿಯಾಲಿಟಿ ಅಂತ ಹೇಳ್ತೇವೆ ಅಂಥದ್ದು ಇರೋದು ಅಪರೂಪ. ಒಂದು ಮ್ಯೂಚುವಲ್ ಬೆನಿಫಿಟ್ ಸ್ಕೀಮಿನ ಹಾಗೆ ಪರಸ್ಪರ ಹೊಗಳಿಕೆಯ ವೇದಿಕೆಗಳು, ಅಥವಾ ತಾನು ಮಾತಾಡಿದ್ದನ್ನು ಜನ ಕೇಳಲೇಬೇಕು ಅನ್ನುವಂಥ ಬಲವಂತದ ಒಂದು ಅಧಿಕಾರಶಾಹಿ ಧೋರಣೆ, ಇಂಥದ್ದೆಲ್ಲ ಇರುವಂಥ ಕಾರ್ಯಕ್ರಮಗಳಲ್ಲಿ ಭಾಗವಹಿಸಲಿಕ್ಕೆ ಸ್ವಲ್ಪ ಕಷ್ಟ ಆಗ್ತದೆ. ಯಾಕೆಂದರೆ ನಾನು ಆರಂಭದಿಂದಲೂ ಒಬ್ಬ ರೆಬೆಲ್.
ಅವರ ಬರವಣಿಗೆ ತುಂಬ ತೀಕ್ಷ್ಣವಾದ ಬರವಣಿಗೆ. ಆ ತೀಕ್ಷ್ಣತೆ ಸರಳವಾದಂತಹ, ಸಹಜವಾದಂತಹ ಸಮಗ್ರತೆಯನ್ನು ತಂದುಕೊಡ್ತಕ್ಕಂಥ ಬರವಣಿಗೆ. ಅವರ ಬರವಣಿಗೆಯಲ್ಲಿ ವಿಡಂಬನೆಯನ್ನು ನಾವು ನೋಡ್ತೀವಿ. ಪ್ರತಿಯೊಂದನ್ನು ಕೂಡ ವಿಡಂಬನಾತ್ಮಕವಾಗಿ ಅವರು ಹೇಳ್ತಾ ಹೋಗ್ತಾರೆ. ಈ ಆಡು ಮುಟ್ಟದ ಸೊಪ್ಪಿಲ್ಲ, ಹಾಗೆ ಅಣ್ಣಯ್ಯ ಮುಟ್ಟದೇ ಇರತಕ್ಕಂಥ ವಿಚಾರಗಳೇ ಇಲ್ಲ. ಎಲ್ಲ ವಿಚಾರಗಳ ಬಗ್ಗೆ. ಆದರೆ ಅವರು ಇದುವರೆಗೂ ಈ ಪುಸ್ತಕದಲ್ಲಿ ಪ್ರಕಟ ಆಗಿರತಕ್ಕಂಥ ಅಷ್ಟು ಲೇಖನವನ್ನ ಸಾರಾಂಶೀಕರಿಸಿ ಹೇಳೋದಾದ್ರೆ, ಅವ್ರಿಗೆ ಕೋಮು ಸಾಮರಸ್ಯ ಬೇಕು. ಈ ದೇಶದ ಮೂಲಭೂತ ಗುಣಗಳಾದಂತಹ ಧರ್ಮ ನಿರಪೇಕ್ಷತೆ ಉಳಿಬೇಕು. ಇಲ್ಲಿ ಶತಶತಮಾನಗಳಿಂದ ಸಮಾಜವನ್ನ ಹಿಂಡಿ ಒಂದು ರೀತಿ ಇಡೀ ದೇಶವನ್ನ ದುರ್ಬಲಗೊಳಿಸ್ತಾ ಇರ್ತಕ್ಕಂತಹ ಎಲ್ಲ ಅನಿಷ್ಟ ಅವ್ಯವಹಾರಗಳು, ಪದ್ಧತಿಗಳು ನಾಶ ಆಗಬೇಕು.
ಅವರ ಇಡೀ ಪುಸ್ತಕವನ್ನ ಹೋಗ್ತಾ ಓದ್ತಾ ಹೋದ್ರೆ ಅಲ್ಲಿ ಆ ಕೊಡವ ನೆಲಮೂಲದ ನಿಜವಾದಂತಹ ಧ್ವನಿ ನಮಗೆ ಅಲ್ಲಿ ಕಾಣಿಸುತ್ತೆ. ಈ ಕೊಡವ ನಾಡು ಎಷ್ಟು ಅದ್ಭುತವಾದದ್ದು ಅನ್ನೋದನ್ನ ಅಲ್ಲಾರಂಡ ವಿಠಲ್ ನಂಜಪ್ಪ ಅವರು ಕಟ್ಟಿಕೊಡೋದಕ್ಕೆ ಪ್ರಯತ್ನ ಮಾಡ್ತಾರೆ. ನಾವು ಇವತ್ತು ನೋಡ್ತಾ ಇರ್ತಕ್ಕಂಥ ಕೊಡವ ನಾಡು ಮೂಲದಲ್ಲಿ ಅದಲ್ಲ. ಈ ಕೊಡವ ನಾಡು, ಈ ಬುಡಕಟ್ಟು ಸಂಸ್ಕೃತಿ ವಿಶ್ವಕ್ಕೆ ಮಾದರಿಯಾದಂಥ ಸಂಸ್ಕೃತಿ ಅನ್ನುವಂತಹ ಒಂದು ಕಾನ್ಫಿಡೆನ್ಸ್ ಇದೆ ಅವರಲ್ಲಿ. ಈ ಸರ್ವರಿಗೂ ಸಮಪಾಲು ಸರ್ವರಿಗೂ ಸಮಬಾಳು ಅಂತ ಹೇಳಿ ನಾವು ಕವಿ ಏನ್ ಹೇಳ್ತಾ ಇದ್ದಾರೆ ಅಂತ ಎಷ್ಟೋ ವಿಚಾರಗಳನ್ನ ಇಲ್ಲಿ ಈ ನಾಡು, ಈ ನೆಲ ಕಂಡಿದೆ. ಅದನ್ನು ಪ್ರಾಕ್ಟೀಸ್ ಮಾಡ್ತಾ ಬರ್ತಾ ಇದೆ. ಬರ್ಬರ್ತಾ ಬರ್ಬರ್ತಾ ರಾಹುಕಾಲ, ಗುಳಿಕಾಲ, ಮತ್ತೆ ಕೋಮು ಭಾವನೆ, ಅವೈಚಾರಿಕತೆ ಹೇಗೆಲ್ಲ ಇಲ್ಲಿ ಆವರಿಸ್ಕೊಳ್ತಾ ಹೋಯ್ತು ಅನ್ನೋದನ್ನ ವಿವಿಧ ಲೇಖನಗಳೆಲ್ಲ ಅವ್ರು ಹೇಳ್ತಾ ಹೋಗ್ತಾರೆ. ಈ ಲೇಖನಗಳು ಸಂದರ್ಭದಲ್ಲಿ ಹುಟ್ಟಿದ ಲೇಖನಗಳು.
ಚೆನ್ನಾಗಿ ಕೇಳಿರಿ ನಮ್ಮ ಕವನ, ಶರಣು ಹೇಳೇವ್ರಿ ಸ್ವಾಮಿ ನಾವು ನಿಮಗ, ಸ್ವಾಮಿ ನಾವು ನಿಮಗ. ಸದ್ದು ಗದ್ದಲ ಸದ್ದು ಗದ್ದಲ ಮಾಡಬೇಡ್ರಿ ಆಟದೊಳಗ, ಸದ್ದು ಗದ್ದಲ ಮಾಡಬೇಡ್ರಿ ಆಟದೊಳಗ. ಕೂತಿರೋ ಸಭಾ ಎಲ್ಲ ಬರ್ತಿ ಸಭಾ ಇರಲಿ, ಕೂತಿರೋ ಜನರೆಲ್ಲ ಬರ್ತಿ ಸಭಾ.